ಸ್ಮೆಲ್ಲು ಯಪ್ಪ, ಏನ್ ಗುರು, ಏನ್ ಸ್ಮೆಲ್ ಐತೆ ಇದ್ರ.
ಬದುಕು ಪ್ರತಿ ಘಳಿಗೆ ಒಲವ ಸುಳಿಯೊಳಗೆ.
ಅವ್ರ ಕಸ ಆಯ್ಸಿರ್ಲಿಲ್ಲ ಅಂತಂದ್ರೆ ಬೆಂಗಳೂರು ಇಷ್ಟೊಂದು ಕ್ಲೀನ್ ಇರಕ್ ಸಾಧ್ಯನೇ ಇಲ್ಲ ಗುರು.
ಊರ ಕಣ್ಣು ಯಾರ ಕಣ್ಣು ಮಾರಿ ಕಣ್ಣು.
ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಮಾಡಕ್ ಹೊರಟಿರೋ ಚಾಲೆಂಜ್ ವಿಡಿಯೋ ಯಾವ್ದಪ್ಪ ಅಂತಂದ್ರೆ ಕಸ ಆಯ್ಸೋರ್ ಜೀವನ ಯಾವ ತರ ಇರುತ್ತೆ, ಅವರ ಒಂದು ಜೀವನ ಶೈಲಿ ಯಾವ ತರ ಇರುತ್ತೆ, ಅವ್ರು ಎಷ್ಟು ಕಷ್ಟ ಪಡ್ತಾರೆ ಈ ಒಂದು ಕಸನ ಹಾಯ್ಸಕ್ಕೆ. ಸೊ ಅದ್ರ ಬಗ್ಗೆ ನಾನಿವತ್ತು ತಿಳಿಸ್ಕೊಡಕ್ ಬರ್ತಾ ಇದ್ದೀನಿ. ಸೊ ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾನೇ ಕಷ್ಟ ಇದೆ, ಇಲ್ಲಿ ನಿಂದ್ರಕ್ಕಾಗ್ತಿಲ್ಲ, ಅಷ್ಟೊಂದು ಸ್ಮೆಲ್ ಬರ್ತಾ ಇದೆ. ಈ ಕಸದಲ್ಲಿ ಕಾಲಿಟ್ಕೊಂಡು ಕೈ ಇಟ್ಕೊಂಡು ಅದ್ರೆಲ್ಲ ಕಸ ತೆಗಿತಾರಲ್ವ, ಅವ್ರ ಜೀವನ ಶೈಲಿ ಹೆಂಗಿರುತ್ತೆ, ಎಷ್ಟು ಕಷ್ಟ ಪಡ್ತಾರೆ, ಬನ್ನಿ ನೋಡೋಣ. ಆಮೇಲೆ ಈ ಕಸನ ಹಾಯಿಸ್ಬಿಟ್ಟು ಅಂಗಡಿಗೆ ಹೋಗಿ ಕೊಟ್ಟಾಗ, ಅಂದ್ರೆ ಶಾಪ್ಗೆ ಹೋಗಿ ಕೊಟ್ಟಾಗ ದುಡ್ಡು ಎಷ್ಟು ಕೊಡ್ತಾರೆ, ಬನ್ನಿ ಆಗಿದ್ರೆ ಕಸ ಹಾಯ್ಸೋಣ. ಪೋ ಇನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ, ಬಡ ಬಡ ಸಬ್ಸ್ಕ್ರೈಬ್ ಮಾಡ್ರಪ್ಪ, ಅಲ್ಲೇ ಕಾಣಿಸ್ತಿರುವಂತ ಬೆಲ್ ಐಕನ್ನು ಕ್ಲಿಕ್ ಮಾಡ್ರಪ್ಪ, ಎಷ್ಟ್ ಸಲ ಹೇಳ್ಬೇಕು ನಿಮಗಂತ. ಬನ್ನಿ ಗಾಯ್ಸ್, ಕಸ ಹಾಯ್ಸೋಣ. ಹೆಂಗಿದೆ? ಗಿಚ್ ಚೆನ್ನಾಗೈತಲ್ಲ, ಬನ್ನಿ. ಛೀ, ಯವ್ವ ಎಷ್ಟು ಸ್ಮೆಲ್ ಐತೆ ಯಪ್ಪ. ಈ ಸ್ಮೆಲ್ಲಲ್ಲಿ ಇಷ್ಟೆಲ್ಲ ಕಸ ಹಾಯಿಸ್ತಾರಲ್ವ, ಅವ್ರ ಜೀವನ ಹೆಂಗಿರ್ಬೋದು. ಸ್ಮೆಲ್ಲು ಯಪ್ಪ, ಏನ್ ಗುರು, ಏನ್ ಸ್ಮೆಲ್ ಐತೆ ಇದ್ರಲ್ಲಿ. ಫುಲ್ಲು ಎಲ್ಲ ಕಸ ಮಿಕ್ಸ್ ಆಗಿ ಆ ಸ್ಮೆಲ್ ಬರ್ತಾ ಇದೆ ಅಲ್ಲ, ವಾಮಿಟೇ ಬರ್ತಾ ಇದೆ ನನ್ಗೆ, ಅಷ್ಟೊಂದು ಸ್ಮೆಲ್ ಬರ್ತಾ ಇದೆ. ನಿಜವಾಗ್ಲೂ ಅವ್ರ ಕಷ್ಟ, ಎಷ್ಟು ಕಷ್ಟಪಟ್ಟು ಕಸ ಹಾಯಿಸ್ತಾರಲ್ವಾ, ಅವ್ರ ಕಸ ಹಾಯಿಸಿರ್ಲಿಲ್ಲ ಅಂತಂದ್ರೆ ಬೆಂಗಳೂರು ಇಷ್ಟೊಂದು ಕ್ಲೀನ್ ಇರಕ್ ಸಾಧ್ಯನೇ ಇಲ್ಲ ಗುರು. ನಿಜವಾಗ್ಲೂ ಅವ್ರ ಕಸ ಹಾಯಿಸಿರ್ಲಿಲ್ಲ ಅಂತಂದ್ರೆ ಬೆಂಗಳೂರು ಇಷ್ಟು ಕ್ಲೀನ್ ಆಗಿರಕ್ ಸಾಧ್ಯನೇ ಇಲ್ಲ. ಗಲ್ಲಿ ಗಲ್ಲಿಲಿ ಹೋಗಿ, ಮೂಲೆ ಮೂಲೆಲಿ ಹೋಗಿ ಈ ತರ ಕಸ ಹಾಯಿಸ್ತಾರಲ್ವಾ, ಸೊ ಅವ್ರ ಕಸ ಹಾಯಿಸಿರ್ಲಿಲ್ಲ ಅಂದ್ರೆ ಬೆಂಗಳೂರು ದೇವ್ರ ಅಡೆಗೂ ಕ್ಲೀನ್ ಇರ್ತಾ ಇರ್ಲಿಲ್ಲ. ಸೊ ಅವ್ರಿಗಂತೂ ನಿಜವಾಗ್ಲೂ ಹ್ಯಾಂಡ್ಸ್ ಆಫ್, ನಿಜವಾಗ್ಲೂ ಹ್ಯಾಂಡ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಯಪ್ಪ, ಇದ್ರಲ್ಲಂತೂ ನಂಗೆ ನಿಂದ್ರಕ್ಕೆ ಆಗ್ತಾ ಇಲ್ಲ, ಬಟ್ ಪರವಾಗಿಲ್ಲ, ನಿಮ್ಗೋಸ್ಕರ ನಾನು ರಿಸ್ಕ್ ತಗೊಂಡು ಇವ್ರು ಯಾವ ತರ ಇರ್ತಾರೆ ಅಂತ ತೋರ್ಸಕ್ ಹೋಗ್ತಾ ಇದ್ದೀನಿ. ಸೊ ನಿಜವಾಗ್ಲೂ ಅದು ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಮಾಡೇ ಮಾಡ್ತೀನಿ ಗಾಯ್ಸ್. ಇಷ್ಟು ಕಸದಲ್ಲಿ ಬಟ್ ಆರ್ಸೋ ಅಂತ ಕಸ ಅಂತಂದ್ರೆ ಪೇಪರ್ಗಳೆಲ್ಲ ಆಯ್ಸಲ್ಲ. ಸೊ ನನಗೆ ಸಿಕ್ಕಿರೋ ಕಸ ಅಂದ್ರೆ ಇಷ್ಟೇ ನೋಡಿ, ಇಷ್ಟು ಕಸ ಸಿಕ್ಕಿದೆ. ನಾವು ಬೇರೆ ಕಡೆ ಹೋಗೋಣ, ಬೇರೆ ಕಡೆ ಹೋಗ್ಬಿಟ್ಟು ಕಸನ ಆಯ್ಸೋಣ, ಕಸನ ಕಲೆಕ್ಟ್ ಮಾಡೋಣ, ಬನ್ನಿ ಹೋಗೋಣ. ಪೋ ಇನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ, ಬಡ ಬಡ ಸಬ್ಸ್ಕ್ರೈಬ್ ಮಾಡ್ರಪ್ಪ, ಅಲ್ಲೇ ಕಾಣಿಸ್ತಿರುವಂತ ಬೆಲ್ ಐಕನ್ನು ಕ್ಲಿಕ್ ಮಾಡ್ರಪ್ಪ.
ಇಲ್ಲಂತೂ ಕಸ ಹಾಯ್ಸಿದ್ ಮುಗೀತು, ಬೇರೆ ಕಡೆ ಹೋಗೋಣ ಕಸ ಹಾಯ್ಸಕ್ಕೆ. ಯಪ್ಪ ನೋಡಿ ಎಷ್ಟೊಂದು ಬಿಸಿಲಿದೆ, ಉರಿ ಉರಿ ಬಿಸಿಲಲ್ಲಿ ಆ ವಾಸನೆಯಲ್ಲಿ ಕಸ ಹಾಯ್ಸೋದಿದೆ ಅಲ್ವಾ. ನಾವಂತೂ ಹೋಗೋ ರೋಡಲ್ಲಿ ಬರೋ ರೋಡಲ್ಲಿ ಅವ್ರನ್ನ ನೋಡ್ತಿದ್ವಿ. ಸೊ ನಾವ್ ಅನ್ಕೋತಿದ್ವಿ ಏನಿರ್ ಕಸ ಹಾಕ್ತಾರೆ ಅಂತ, ಕಸ ಹಾಯಿಸ್ತಾರೆ ಅಂತ. ಆದ್ರೆ ನಾನು ಹೋಗಿ ಅವರ ಜಾಗದಲ್ಲಿ ನಿಂತು ನೋಡಿದಾಗೆ ಎಷ್ಟು ಕಷ್ಟ ಇದೆ ಅಲ್ಲ ಅಂತ ಗೊತ್ತಾಗಿರೋದು ನನ್ಗೆ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ, ಕಸನ ಹಾಯ್ಸೋಣ, ಇನ್ನು ಎಲ್ಲೆಲ್ಲಿ ಸಿಗುತ್ತೆ ನೋಡೋಣ. ಪೂರ್ತಿ ಊರು ತುಂಬ ಅಂತೂ ತಿರುಗಾಡ್ತಾ ಇದ್ದೀನಿ ನಾನು. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ವಿಡಿಯೋ ಪೂರ್ತಿ ನೋಡಿ, ಗೊತ್ತಾ
ಗೈಸ್. ಬನ್ನಿ, ಇಲ್ಲಿ ಸಿಕ್ಕಿರೋ ಕಸ ಇಷ್ಟೇ, ಬೇರೆ ಕಡೆ ಹೋಗೋಣ ಬನ್ನಿ, ಹೋಗೋಣ ಯಾವ ತರ ಇರುತ್ತೆ ನೋಡೋಣ ಬನ್ನಿ. ಅಲ್ಲಿ ಯಾವ ತರ ಕಸಗಳು ಸಿಗುತ್ತೆ ಅಂತ ನೋಡೋಣ ಬನ್ನಿ. ನೋಡಿ ನೋಡಿ ಹೆಂಗೈತೆ, ಬಿಟ್ರೆ ಇಲ್ಲಿ ಬಿಟ್ರೆ ಸೀದಾ ಹೋಗಿರ್ಬೇಕು. ನೋಡಿ ಕಸ ನೋಡಿ ಎಷ್ಟೆಷ್ಟು ಹಾಯ್ಸಿದ್ದಾರೆ ನೋಡಿ, ಇಲ್ಲೆಲ್ಲ ಇಷ್ಟೆಲ್ಲ ಕಸ ಹಾಯ್ಸಿದ್ದಾರೆ. ಇದೆಲ್ಲ ಆರಿಸ್ಬೇಕು ನಾನು ಸೈಕಲ್ ತುಳಿಬೋದಾ? ಬೇಡ ಪಾಪ, ಅವ್ರು ತಗೊಂಬಂದಿದ್ದಾರೆ, ನಂಗೆ ದೇವ್ರ ಕಾಲ್ ಕೊಟ್ಟಿದ್ದಾನೆ. ಬನ್ನಿ ಹೋಗೋಣ.
ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಸೊ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಕಾಣಿಸ್ತಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತಾ ಇರುತ್ತೆ ಗೈಸ್.
ದೊಡ್ಡ ದೊಡ್ಡ ಬಿಯರ್ ಬಾಟ್ಲಿಗಳೆಲ್ಲ ಗೈಸ್, ದೊಡ್ಡ ದೊಡ್ಡ ಬಾಟ್ಲಿ ಬಿಯರ್ ಬಾಟ್ಲಿಗೆಲ್ಲ ಸಿಕ್ಕಿದಾವೆ ನೋಡಿ ನಮ್ಗೆ ಕಸಕ್ಕೆ. ಬನ್ನಿ ಗೈಸ್, ಟೀ ಕುಡಿಯೋಣ.
ಬೆಳಿಗ್ಗೆಯಿಂದ ಸುತ್ತಾಡಿ ಸುತ್ತಾಡಿ ಕಸ ಎಲ್ಲ ಹಾಯಿಸ್ಬಿಟ್ಟು ಸುಸ್ತಾಗ್ಬಿಟ್ಟಿತ್ತು, ಮಧ್ಯಾಹ್ನ ಬೇರೆ ಆಗ್ಬಿಟ್ಟಿತ್ತು, ಊಟನೂ ಮಾಡಿರಲಿಲ್ಲ. ಹಂಗಾಗಿ ಟೀ ಕುಡಿಯೋಣ ಅಂತ ನಾನು ಹೋದೆ. ಸೊ ಬನ್ನಿ ಟೀ ತಗೊಳ್ಳೋಣ. ಕೈ ನೋಡಿ ನಂದು ಹೆಂಗಾಗ್ಬಿಟ್ಟೈತೆ. ಬನ್ನಿ ಕೈ ತೊಳ್ಕೊಳ್ಳೋಣ, ನೀಟಾಗಿ ಕೈ ತೊಳ್ಕೊಂಡು ಟೀ ಮತ್ತು ಬನ್ನನ್ನ ಹೇಳಿದ್ದೀನಿ. ಸೊ ಟೀ ಬನ್ನ ತಿನ್ನೋಣ, ಹೊಟ್ಟೆ ಅಂತೂ ಹೆವಿ ಹಶ್ವಾಗ್ತಾ ಇದೆ. ಟೀ ಬಂದು ತಗೊಂಡು ಕೂತ್ಕೊಂಡೆ. ಕೂತ್ಕೊಂಡ್ಮೇಲೆ ಅಲ್ಲಿ ಸುತ್ತಮುತ್ತ ಇರೋರೆಲ್ಲ ನನ್ನನ್ನೇ ನೋಡ್ತಾ ಇದ್ರು. ನನಗಂತೂ ಒಂಥರ ಆಯ್ತಾ ಇತ್ತು, ಹೆಂಗ್ ನೋಡ್ತಾ ಇದಾರಲ್ಲಪ್ಪ ಅಂತ. ಆದರೂ ಪರವಾಗಿಲ್ಲ, ಈ ಕಾನ್ಸೆಪ್ಟ್ ಅಂದರೆ ಈ ಒಂದು ವಿಡಿಯೋನ ಈ ಥರ ಮಾಡಬೇಕು ಅಂತಾನೆ ನನ್ನ ಮೈಂಡಲ್ಲಿ ಅಂದ್ಕೊಂಡು ಬಂದಿದ್ದೆ. ಸೊ ಯಾರು ಏನು ಅನ್ಕೋತಾರೆ ಅದು ನನಗೆ ಬೇಡ, ಏನೇ ಅಂದ್ಕೊಂಡ್ರು ಪರವಾಗಿಲ್ಲ. ಸೊ ಈ ಕಂಟೆಂಟ್ನ ನಿಮಗೆ ತೋರಿಸ್ಬೇಕು, ಮಾಡಿ ತಿಳಿಸ್ಬೇಕಂತಾನೆ ಸೊ ಮಾಡ್ತಾ ಇರೋದು.
ವಿಡಿಯೋ ಸರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಜವಾರಿ ಹುಡುಗಿ. ಬನ್ನಿ ಗೈಸ್, ನೋಡಿ ಎಂತ ಜಾಗಕ್ಕೆ ಬಂದಿದ್ದೀನಿ. ಫುಲ್ಲು ಸಂಧಿ ಸಂಧಿ ಎಲ್ಲ ಇದೆ, ಇಂತಲ್ಲೆಲ್ಲ ಕಸ ಬಿಸಾಕಿದ್ದಾರೆ. ಸೊ ಬನ್ನಿ ಕಸ ಆಯ್ಸೋಣ.
ಅಲ್ಲಿ ಜಾಸ್ತಿ ಇದೆ, ಬನ್ನಿ ಹೋಗೋಣ. ಎಷ್ಟು ಸಲ ಹೇಳ್ಬೇಕ್ರಪ್ಪ ನಿಮಗ, ಬಗ ಬಗ ಸಬ್ಸ್ಕ್ರೈಬ್ ಮಾಡ್ರಿ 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 ಅಂತ. ಜಲ್ದಿ ಸಬ್ಸ್ಕ್ರೈಬ್ ಮಾಡ್ರಿ. ಎಷ್ಟು ಸಲ ಹೇಳ್ಬೇಕು ನಿಮಗಂತೂ? ಮಾಡಿಲ್ಲ ಅಂದ್ರೆ ಬಡ ಬಡ ಮಾಡ್ರಿ ನೋಡೋರೆಲ್ಲ. ಹಾಗೆ ಲೈಕ್ನು ಮಾಡ್ರಿ, ಮರಿಬ್ಯಾಡ್ರಿ. ಇಷ್ಟು ಕಷ್ಟಪಟ್ಟು ಹುಡುಗಿ ಮಾಡಕತ್ತಾಳಪ್ಪ ಏನೋ ಅಂತ. ಓ ಕಸ ಜಗ್ಗಿ ಆಯ್ತು. ಹೇ ಹೇ ಹೇ, ಬರ್ರಿ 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 ಹೋಗೋಣ. ಅಯ್ಯೋ ಇಲ್ಲೆಲ್ಲ ನೋಡ್ಕೊಂಡ್ ಬರ್ಬೇಕು ನೋಡಿ ಹೆಂಗಿರುತ್ತೆ, ಹೆಗ್ಗರ್ಕೊಂಡ್ ಬರೋದಲ್ಲ. ಯವ್ವ ಇಲ್ಲಿ ನೋಡ್ರಿ, ಈಗ ನೋಡ್ರಿ ಮುಳ್ಳುಗಳು ನೋಡ್ರಿ ಹೆಂಗ್ ಹತ್ತಿದಾವೆ ನೋಡಿ, ಎಷ್ಟು ಕಷ್ಟ ಇವೆಲ್ಲ ತೆಗಿಬೇಕಂದ್ರೆ. ಇವೆಲ್ಲ ಚಿಕ್ಕ ಚಿಕ್ಕ ಮುಳ್ಳುಗಳು, ಇವೆಲ್ಲ ಕೈಗೆ ಕುಚ್ಕೊಂಡ್ಬಿಡುತ್ತೆ, ಹುಷಾರಾಗಿ ತೆಗಿ. ಗೈಸ್, ಮಾರ್ನಿಂಗ್ ಇಂದ ಮಧ್ಯಾಹ್ನ ತನ, ಅಂದ್ರೆ ಮುಂಜಾನಿಂದ ಮಧ್ಯಾಹ್ನ ತನಕ ಕಸ ಹಾಕ್ತಿದ್ದೀನಿ. ಇವಾಗ ಇಷ್ಟ ಐತೆ ಕಸ. ಕಸದ ಒಂದು ಗುಡ್ಡೆ, I mean ಇದೆಲ್ಲ ತಂದ್ಬಿಟ್ಟು ಹಾಕುವಂತ ಜಾಗಕ್ಕೆ ಬಂದಿದ್ದೀನಿ ನೋಡಿ, ಎಷ್ಟು ದೊಡ್ಡದಿದೆ. ಸೊ ಬನ್ನಿ ಒಳಗಡೆ ಹೋಗೋಣ, ನನ್ನ ಕಸನ ಹಾಕೋಣ, ಎಷ್ಟು ದುಡ್ಡು ಕೊಡ್ತಾರೆ ನೋಡೋಣ. ಬನ್ನಿ ಬನ್ನಿ. ಈ ಒಳಗಡೆ ಹೆಂಗೈತೆ ಒಂದ್ ಸದ್ಯ ಇಲ್ಲ, ಕಸದ ರಾಶಿನೇ ಇದೆ ಇಲ್ಲಿ ಅಂತೂ. ಎಲ್ಲಿ ಕಸ ಹಾಕ್ಬೇಕಂತಾನೆ ಗೊತ್ತಾಗ್ತಿಲ್ಲ ನನ್ಗೆ. ಅವ್ರೆಲ್ಲ ಅವ್ರೆ. ಅಕ್ಕ ಕಸ ಎಲ್ಲ ಹಾಕ್ಬೇಕು, ಕಸ ಎಲ್ಲಿ ಹಾಕ್ಬೇಕು? ಬೊಗಳ್ತಾ ಇದೆ ನಾಯಿ. ಕಸನ ಒಳಗಡೆ ತಗೊಂಡ್ ಬಂದ ತಕ್ಷಣ ಅವರು ಚೆಕ್ ಮಾಡಿದ್ರು ಏನೇನಿದೆ ಏನೇನಿಲ್ಲ ಇದರಲ್ಲಿ ಅಂತ. ಸೊ ಚೆಕ್ ಎಲ್ಲ ಮಾಡಿದ್ಮೇಲೆ 5 ನಿಮಿಷ ವೆಯ್ಟ್ ಮಾಡಿ ಸೊ ತೂಕಕ್ಕೆ ಹಾಕಿ ಅಮೌಂಟ್ನ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ನನಗೆ ಹಿಂದಿ ಬರಲ್ಲ, ಅವ್ರಿಗೆ ಕನ್ನಡ ಬರಲ್ಲ, ಎಷ್ಟೊಂದು ಕಷ್ಟ ಯಪ್ಪ. ಅವ್ರ ಜೊತೆ ನಾನು ಹೆಂಗೆ ಮಾತಾಡಿರ್ಬೋದು ಗೈಸ್, ಯೋಚನೆ ಮಾಡಿ. ಎಷ್ಟೊಂದು ಕಷ್ಟಪಟ್ಟು ಅವ್ರ ಹತ್ರ ಮಾತಾಡಿ ಕಸನ ಎಲ್ಲ ಅವ್ರಿಗೆ ಕೊಟ್ಟಿದ್ದೀನಿ ಅಂತ ಥಿಂಕ್ ಮಾಡಿ ಸ್ವಲ್ಪ, ಹಂಗೆ ಸಬ್ಸ್ಕ್ರೈಬು ಮಾಡಿ. ಸೊ ಕಸ ತೂಲೆ ಗೈಸ್, ನಾನು ಕಲೆಕ್ಟ್ ಮಾಡಿರೋ ಕಸನ ಸೊ ತೂಕಕ್ಕೆ ಹಾಕೋಣ ಬನ್ನಿ. ಆಲ್ಮೋಸ್ಟ್ ಇದು ಎಲ್ಲ ಇದು ಅಡ್ಡ, ಅದೇ ಇದು ಎಲ್ಲ ಕಸನ ಕಲೆಕ್ಟ್ ಮಾಡ್ಕೋ ಅಡ್ಡ, ತೂಕ ಹಾಕ್ಬಿಟ್ಟು ಅಮೌಂಟ್ ಕೊಡ್ತಾರೆ. ಬನ್ನಿ ಹೋಗೋಣ. ನೋಡಿ ಎಲ್ಲ ಕಸ ಎಲ್ಲ ಹೆಂಗೆ ಹಾಕಿದ್ದಾರೆ. ಸೈಕಲ್ ಏವಲ್ಲ, ಇದು ತೂಕ ಮಾಡೋದು ನೋಡಿ ಮಷೀನ್ ಇದು, ಇದ್ರ ಮೇಲೇನೆ ತೂಕ ಹಾಕ್. ಭಯ್ಯ ಓ ಕಚಡ ಏನ ತೂಕ ಕರೋ ಹೌದನಾ?
যাই হোক, এই তোমার আবার দিবে না, ঠিক আছে, বহা দিতে আবার।
ಬನ್ನಿ ಕಸ ಹಾಕೋಣ.
ನೋಡಿ ನಾನು ಎಷ್ಟೊಂದು ಕಸ ಹಾಯಿಸಿದ್ದೀನಿ. ತುಂಬಾ ಕಷ್ಟ ಇದೆ ಗಾಯ್ಸ್ ಬಿಸಿಲಲ್ಲಿ. ಇವಾಗ ಅಮೌಂಟ್ ಇಸ್ಕೊಳ್ಳೋಣ, ತೂಕ ಹಾಕ್ಬಿಟ್ಟು ಕೊಟ್ಟಾಯ್ತು, ಅಮೌಂಟ್ನ ಇಸ್ಕೊಳ್ಳೋಣ ಬನ್ನಿ. ದೋಸೆ ಹೋಗಯ್ಯ ಗೈಸ್, ನಾನು ಮಾಡಿರೋ ಕಸಕ್ಕೆ ಸೊ 200, ಸೊ 200 ರೂಪಾಯಿ ಕಲೆಕ್ಟ್ ಮಾಡಿದ್ದೀನಿ. ಸೊ ಮಾರ್ನಿಂಗಿಂದ ಮಧ್ಯಾಹ್ನ ತನಕ ನಾನು ಫುಲ್ ಕಸ ಹಾಯಿಸಿದ್ಬಿಟ್ಟು, ಕಷ್ಟಪಟ್ಟು ಕಸ ಹಾಯಿಸ್ಬಿಟ್ಟು ಇಲ್ಲಿಗೆ ತಗೊಂಡು ಬಂದು ತೂಕ ಹಾಕ್ಸಿ ಸೊ ನಾನು 200ನ ಕಲೆಕ್ಟ್ ಮಾಡಿದ್ದೀನಿ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಕಷ್ಟನೇ, ಯಾಕಂದರೆ ಅಷ್ಟೊಂದು ಕಸನ ಹಾಯಿಸ್ಬೇಕು. ನೋಡ್ತಿರ್ಬೋದು ನೀವು ಎಲ್ಲ ಸುತ್ತಾನೂ ನೀವು ನೋಡ್ತಿರ್ಬೋದು ಎಷ್ಟೊಂದು ನನಗಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಕಷ್ಟ ಆಯಿತು. ಯಾಕಪ್ಪ ಅಂತಂದರೆ ಇಂಥ ಬಿಸಿಲಲ್ಲಿ ಎಲ್ಲೆಲ್ಲ ಹೋಗ್ಬಿಟ್ಟು ಆ ಸ್ಮೆಲ್ ಬರೋದ್ರಲ್ಲಿ ಹೋಗ್ಬಿಟ್ಟು ಕಸ ಹಾಸ್ಕೊಂಡ್ಬಿಟ್ಟು ತೆಗಿಯೋದು, ಕಲೆಕ್ಟ್ ಮಾಡಿ ಹಾಕೋದಿದೆ ಅಲ್ವಾ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ನಾನು ಕಷ್ಟಪಟ್ಟು ಮಾಡಿದೆ. ಸೊ ಅವ್ರ ಜೀವನ ಶೈಲಿ ಯಾವ ಥರ ಇದೆ ಅಂತ ತಿಳ್ಸಕ್ಕಂತಾನೆ ಮಾಡಿರೋದು. ಸೊ ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲರೂ ಇಷ್ಟಪಡ್ತೀರಾ, ಯಾಕಂದರೆ ಇವರ ಜೀವನ ಶೈಲಿ ಹೆಂಗಿರುತ್ತೆ, ಯಾವ ಥರ ಇರುತ್ತೆ ಅಂತ. ಸೊ ನೋಡಿಕೊಂಡು ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ, ಬಡ ಬಡ ಸಬ್ಸ್ಕ್ರೈಬ್ ಮಾಡ್ರಪ್ಪ, ಅಲ್ಲೇ ಕಾಣಿಸ್ತಿರೋಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ರಪ್ಪ. ಎಷ್ಟು ಸಲ ಹೇಳ್ಬೇಕು ನಿಮಗಂತ.